ಶಾಂತ ರೀತಿಯಿಂದ ಕುಳಿತುಕೊಂಡು ಗುರುಗಳ ಹಿತನುಡಿಗಳನ್ನು ಆಲಿಸಬೇಕಾಗಿ ಸದ್ಭಕ್ತರಲ್ಲಿ ವಿನಂತಿ.
ಪರಮದಯಮಯ ಅನುಕರುಣಾ ನಿಧಿಯಾದ ಅಲ್ಲಾನ ನಾಮದಿಂದ ಎನ್ನ ಆರಾಧ್ಯ ದೈವ ಸದ್ಗುರು ಅಬ್ಬಾಸಲಿಯನ್ನು ನನ್ನ ಹೃದಯ ಮಂದಿರದಲ್ಲಿರಿಸಿಕೊಂಡು ಊರಿನ ಅಧಿದೇವತೆಗಳಾದ ಮಾರಿಕಾಂಬ ದುರ್ಗಾದೇವಿ ಪಾದಕ್ಕೆ ಹಣೆಮಣೆದು, ದಕ್ಷಿಣ ಭಾಗದಲ್ಲಿರ್ತಕ್ಕಂಥ ಉರ್ಕುಂದೀರ್ಣ ಸ್ವಾಮಿ ಪಾದಕ್ಕೆ ಹಣೆಮಣೆದು, ಪಶ್ಚಿಮ ಭಾಗದಲ್ಲಿರ್ತಕ್ಕಂಥ ಆಂಜನೇಯ ಸ್ವಾಮಿ ಪಾದಕ್ಕೆ ಹಣೆಮಣೆದು, ಪೂರ್ವ ಭಾಗದಲ್ಲಿರ್ತಕ್ಕಂಥ ಕರೆಪ್ಪ ತಾತನ ಕತ್ತರುಗದ್ದಿಗಿನ ಹಣೆಮಣೆದು ಎಲ್ಲ ಊರಿನ ದೇವನ ದೇವತೆಗಳಿಗೂ ಶರಣುಗಳನ್ನು ಸಲ್ಲಿಸುತ್ತಾ ನನ್ನ ಆತ್ಮಪೂರ್ವಕ ಅರ್ಪಿಸುತ್ತಿದ್ದೇನೆ. ನೆರೆದಂಥ ನನ್ನ ಧರ್ಮಪತ್ನಿ ಗೌಶಾ ಬೇಗಂ ಆತ್ಮಕ್ಕೆ ಶರಣುಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಇಬ್ಬರ ಪುತ್ರರಾಗಿರ್ತಕ್ಕಂಥ ಸೈಯದ್ ಅಬ್ಬಾಸ್ ಅಲಿ ತಾತನವರಿಗೂ ಶರಣುಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಖಾದರ್ ಬಾಷಾ ತಾತನವರಿಗೂ ಶರಣುಗಳನ್ನು ಸಲ್ಲಿಸುತ್ತಾ, ರಾರಾಯಿ ಗ್ರಾಮದಿಂದ ಬಂದಿರತಕ್ಕಂಥ ಎಲ್ಲ ಸುತ್ತಮುತ್ತಲಿನ ಬಂದಿರತಕ್ಕಂಥ ಎಲ್ಲ ಭಕ್ತವೃಂದಕ್ಕೂ ನನ್ನ ಶರಣುಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇವತ್ತಿನ ದಿವಸ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷ ಸಹಿತ ಇದು ಐದನೇ ವರ್ಷದ ಜಿಯಾರತ್ ಕಾರ್ಯಕ್ರಮ. ಪ್ರತಿ ವರ್ಷ ನಾವು ಹುಗ್ಗಿ ಪ್ರಸಾದವನ್ನು ಮಾಡ್ತಾ ಇದ್ದೀವಿ. ಐದನೇ ವರ್ಷ ನಾವೇನು ಅನ್ಕೊಂಡಿದ್ದಿಲ್ಲ, ಗೊತ್ತೇ ಇಲ್ಲ. ನಾವೆಲ್ಲ ಹುಗ್ಗಿ ವ್ಯವಸ್ಥೆ ಗೌಡ್ರು ಶಮಪ್ಪ ಗೌಡ್ರು ಹುಗ್ಗಿ ವ್ಯವಸ್ಥೆ ಎಲ್ಲ ರೆಡಿ ಮಾಡಿಬಿಟ್ಟಿದ್ರು. ತಿರುಗಿ ಅವಾಗ ನಮ್ಮ ನಟರಾಜ್ ಗೌಡ್ರು ಫೋನ್ ಮಾಡಿದ್ರು ನನಗೆ, ಏನಪ್ಪ ನಮ್ಮ ಊರಿನ ಊರಿನವರು ನಾವು ಎಲ್ಲರೂ ಕೂಡಿ ಈ ವರ್ಷ ನಾವು ಎರಡು ಕ್ವಿಂಟಲ್ ಲಡ್ಡು ಸುಡಿಸಂದು ಚಿರ್ತಪಲ್ಲಿಗೆ ನಾವು ದಾಸೋಹಕ್ಕೆ ಕೊಡಬೇಕಂತ ನಾವು ಅನ್ಕೊಂಡಿವಿ, ಅದಕ್ಕಾಗಿ ತಮಗೆ ಈ ಮಾತು ತಮ್ಮ ಮುಂದೆ ಇಡ್ತಾ ಇದ್ವಿ, ನೀವು ಹೆಂಗ ನಾವು ಹಂಗ ಅಂತ ಹೇಳಿದ್ರು. ಅವಾಗ ನಾನೊಂದು ಒಂಥರ ಆಯ್ತು ಮನಸ್ಸು, ಯಾಕಂತ ತಿಳ್ಕಪ್ಪ ಒಮ್ಮೆ ಮೇಲೆ ಭಕ್ತರು ನೋಡಪ್ಪ ಎಂಥ ಮನಸ್ಸಿದು, ನಾವೇನೋ ಅವರಿಗೆ ಹೇಳಿಲ್ಲ ಮಾಡ್ರಂತಾನೋ, ಪಟ್ಟಿ ಮಾಡ್ರಪ್ಪ ಅಂತ ಹೇಳಿಲ್ಲ, ಅವ್ರು ದಾಸೋಹ ಮಾಡಂತ ಹೇಳಿಲ್ಲ ಅಲ್ಲ. ಆ ಥರ ಭಾವನೆಗಳು ಈಗ ನಮ್ಮ ಇವರಲ್ಲಿ ಮೂಡೋದಲ್ಲ. ಇದು ನಾವು ಎಷ್ಟು ಹೇಳಿದ್ರೆ ನಾವು ಕಡಿಮೆ ಇದಕ್ಕೆ ತಮ್ಮಷ್ಟು ತಾವು. ಯಾಕಂದ್ರೆ ಅದಕ್ಕಾಗಿ ಅನ್ನದಾನ ಮುಂದ ಇನ್ನದಾನ ಉಂಟೆ, ಅನ್ನ ಉಳಿದ ಋಣವೆಲ್ಲಿಂಟು ಜಗದೊಳಗೆ, ಅನ್ನವೇ ಪರಿಪೂರ್ಣ ದೇವರು ಸರ್ವಜ್ಞ ಅಂತ ಹೇಳ್ತಾನಪ್ಪ. ಅದಕ್ಕಾಗಿ ಅನ್ನನೇ ಶ್ರೇಷ್ಠ. ನಾವು ಇವತ್ತು ನೋಡಿ ಇವತ್ತು ಯಾಕಂದ್ರೆ ದಾಸೋಹ ಅಂತಕ್ಕದ್ದು ಬಹಳ ದೊಡ್ಡದು. ಇವತ್ತು ಅವರು ಭಕ್ತಿಪೂರ್ವಕವಾಗಿ ಇನ್ನೊಬ್ಬರ ಎಳೆದ ಎಳೆದ ಹೇಳಲಾರ್ದಂಗೆ ತಮ್ಮ ಮನಸ್ಸುಪೂರ್ವಕವಾಗಿ ಕೊಡ್ತಕ್ಕಂಥ ದಾಸೋಹ, ಇಂಥ ದಾಸೋಹ ಮಾಡಿದ್ರೆ ಪುಣ್ಯ ತಾನೇ ನಮ್ಮ ಮನೆಗೆ ಒದಗಿ ಬರ್ತದಂಗ. ನಾವು ಯಾರು ಹೇಳೋದು ಬೇಕಿಲ್ಲ, ಅದಕ್ಕೆ ತಾನೇ ಬರ್ತದ. ಯಾಕೆ ನಮ್ಮ ಮನಪೂರ್ವಕ ಮಾಡಿರ್ತಕ್ಕಂಥ ದಾಸೋಹ ಇದು. ಅದಕ್ಕಾಗಿ ನಾವು ದಾನ ಮಾಡಬೇಕು, ಇನ್ನೊಬ್ಬರಿಗೆ ಕಾಣ್ಲಾರ್ದಂಗೆ ದಾನ ಮಾಡಬೇಕು. ಇವತ್ತಿನ ದಿವಸ ಯಾರಿಗೆ ಕೇಳಾರ್ದಂಗೆ ಈ ದ- ದಾಸೋಹ ದಾನ ಮಾಡಿರಲ್ಲ. ಇದು ನಾವು ತಾರಾಯಿ ಭಕ್ತರಿಗೂ ಆ ಸದ್ಗುರು ಸದಾಕಾಲ ಅವ್ರ ಮೇಲೆ ಪ್ರತಿ ವರ್ಷ ಇದೇ ತರ ಅವರಿಗೆ ದೇವರ ಆಶೀರ್ವಾದ ಮಾಡಿಕಂತ ಇರಲಿ. ಅವ್ರ ದಾಸೋಹ ಮಾಡೋಂಥ ಶಕ್ತಿ ಇನ್ನ ಮುಂದೆ ಹೆಚ್ಚೆಚ್ಚು ಕೊಡ್ಲಿ ಅಂತ ನಾನು ಸದ್ಗುರುನಲ್ಲಿ ಕೇಳಿಕೊಂಡು, ಬಂದಿರತಕ್ಕಂಥ ಎಲ್ಲ ಭಕ್ತರಿಗೂ ಆ ದಾಸೋಹ ಸೇವೆ ಎಲ್ಲರಿಗೆ ಮುಟ್ಲಿ, ಆ ಪುಣ್ಯ ಎಲ್ಲರಿಗೆ ಸಲ್ಲಬೇಕು. ಇವತ್ತು ಮುಂದೆ ಮಾಡೋಂಥ ದಾರಿ ಇದು, ಇನ್ನೊಬ್ಬರು ಮಾಡುವಂಥ ಮಾಡುವಂಥ ದಾರಿ ಇದು. ಅವ್ರು ಮಾಡಿದಂಥ ಕೆಲಸ ಸಣ್ಣದಲ್ಲ. ಇವತ್ತಿನ ದಿವಸ ಎರಡು ಕ್ವಿಂಟಲ್ ಅಂದದ್ದು ಎರಡು ಕ್ವಿಂಟಲ್ ನಲವತ್ತು ಕೆ ಜಿ ಲಡ್ಡು ಮಾಡಿರಿ ಇವತ್ತಿನ ದಿವಸ. ಅದು ಇಂಥ ನೋಡಿ ಇನ್ನೊಬ್ರು ಕಲಿಯಂಥ ಒಂದು ಈ ಸೇವೆ ಮಾಡಲ್ಲ, ಅವ್ರಿಗೆ ನಾನು ಭಾಳ ಶರಣುಗಳನ್ನು ಸಲ್ಲಿಸುತ್ತಾ, ಪ್ರತಿ ವರ್ಷ ಈ ಥರ ಅವ್ರಿಗೆ ಮತ್ತೆ ಮಾಡುವ ಅವಕಾಶ ಮಾಡಿಕೊಡ್ಬೇಕಂತ ನಾನು ಸದ್ಗುರುವಿನ ಆಶೀರ್ವಾದ ತಮ್ಮೆಲ್ಲರ ಮೇಲೆ ಸದಾ ಇರ್ಲೆಂದು ಕೇಳಿಕೊಂಡು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ.
ಗುರುವರ್ಯರಿಗೆ ತುಂಬ ಹೃದಯದ ಅಭಿನಂದನೆಗಳು. ಇಂದಿನ ತಾವು ಬೆಳೆದ.